ಕಾನೂನು ಎಲ್ಲರೆದುರಿಗೂ ಒಂದೇನೆ. ರಾಜ ಇರಲಿ, ರಂಕ ಇರಲಿ, ಸಂವಿಧಾನ ಸಮಾನತೆ ಬೋಧಿಸುತ್ತೆ. ತಿಮ್ರೋಡಿಯವರ ಬಳಿ ಸಾಕ್ಷ್ಯಾಧಾರಗಳಿದ್ರೆ ದೂರು ಸಲ್ಲಿಸ್ಬೋದು, ನ್ಯಾಯಾಲಯಕ್ಕೂ ಕೂಡ ಸಾಕ್ಷ್ಯಾಧಾರಗಳ ಸಮೇತ ನಿರೂಪಿಸ್ಬೋದು. ಆಧಾರ ಇಲ್ಲದೆ ಮಾತಾಡೋದು ಮುಖ್ಯಮಂತ್ರಿ ಸ್ಥಾನದ ಘನತೆಗೆ ಮತ್ತು ಅವರ ನಾಯಕತ್ವದ, ನಮಗೆ ಅವರಿಗೂ ವೈಚಾರಿಕ ಭಿನ್ನಾಭಿಪ್ರಾಯ ಇದೆ. ಹಾಗಂತ ನಾನು ಆಧಾರ ಇಲ್ಲದೆ ಆರೋಪ ಮಾಡಲ್ಲ. ಆಧಾರ ಇಲ್ಲದೆ ಆರೋಪವನ್ನು ಯಾರೂ ಮಾಡಬಾರ್ದು. ಆಧಾರ ಇಲ್ಲದೆ ಆರೋಪ ಮಾಡೋದು, ಪ್ರಚಾರ ಗಿಟ್ಟಿಸ್ಕೊಳ್ಳೋದು, ಆಮೇಲೆ ಹಿಟ್ ಅಂಡ್ ರನ್ ಮಾಡೋದು, ಅದು ಸಾರ್ವಜನಿಕ ಬದುಕಿನಲ್ಲಿರೋರಿಗೆ ಒಂದು ರೀತಿ ಅಗ್ನಿ ಪರೀಕ್ಷೆ ಆಗುತ್ತೆ. ಹಾಗ ಆಗಬಾರ್ದು. ಅವರು ಸೂಕ್ತ ಸಾಕ್ಷ್ಯಾಧಾರಗಳನ್ನು ಕೊಡದೇ ಇದ್ರೆ ಅವ್ರ ಮೇಲೆ ಆರೋಪ ಮಾಡಿದವ್ರ ಮೇಲೆ ಕ್ರಮ ತಗೊಳ್ಬೇಕು. ಹಾಗಾದಾಗ ಸುಳ್ಳು ಆರೋಪ ಮಾಡೋದು ನಿಲ್ಲುತ್ತೆ. ಇಲ್ಲಾಂದ್ರೆ ಸುಳ್ಳು ಆರೋಪ ಮಾಡೋದು ಕೆಲವ್ರ ಕಾಯಿಲೆ ಆಗಿರುತ್ತೆ. ತಿಮ್ರೋಡಿಯವರಿಗೆ ಈ ಜ್ಞಾನೋದಯ ಯಾವಾಗಾಯ್ತು? 24 ಕೊಲೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಾಡಿದ್ದಾರೆ, ಮಾಡಿಸಿದ್ದಾರೆ ಅಂತ ಜ್ಞಾನೋದಯ ಯಾವಾಗಾಯ್ತು ಅವರಿಗೆ? ಅವ್ರ ಹತ್ರ ಸಾಕ್ಷ್ಯಾಧಾರಗಳಿದ್ರೆ ಇಷ್ಟು ದಿನ ಯಾಕೆ ಮೌನವಾಗಿದ್ರು? ಏನಾದರೂ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ನಲ್ಲಿ ಮೌನವಾಗಿದ್ರ ಅನ್ನುವ ಅನುಮಾನ ಜನರಿಗೆ ಬರುತ್ತೆ. ಹಾಗೆ ಬರಬಾರ್ದು ಅಂತಿದ್ರೆ ಅವ್ರ ಹತ್ರ ಸಾಕ್ಷ್ಯ ಇದ್ರೆ, ಸರ್ಕಾರದ ಮೇಲೆ ನಂಬಿಕೆ ಇಲ್ಲದೆ ಇದ್ರೆ ನ್ಯಾಯಾಲಯಕ್ಕೆ ಸಲ್ಲಿಸಲಿ. ಇಲ್ಲದೆ ಇದ್ರೆ ಈ ರೀತಿ ಆರೋಪ ಮಾಡೋದು, ಪ್ರಚಾರ ಗಿಟ್ಟಿಸ್ಕೊಳ್ಳೋದು ಅನ್ನುವಂಥ ಒಂದು ಅನುಮಾನ ಬರುತ್ತೆ. ಯಾರ ಮೇಲೂ ಹೀಗೆ ಸುಖ ಸುಮ್ಮನೆ ಆರೋಪ ಮಾಡಬಾರ್ದು.